ಸುರಪುರದಿ ದೇವೇಂದ್ರ ನಿರ್ಜರ ಪರಿವರವ ನೆರವುತ್ತ, ನಿರ್ಜರ ಪರಿವರವ ನೆರವುತ್ತ. ಸರಸದಿಯೋ ಒಟ್ಟೋಲಗವ ಈಯುತ, ಸರಸದಿಯೋ ಒಟ್ಟೋಲಗವ ಈಯುತ ಪೇದ ಮನದಿರವ, ಸರಸದಿಯೋ ಒಟ್ಟೋಲಗವ ಈಯುತ ಪೇದ ಮನದಿರವ.
ಜಗದ್ರಕ್ಷಕ ನೀನೇ ರಕ್ಷಿಸು.
ಹಾ
ವಿಶ್ವವಿರಾಟ ಪುರುಷನ ಪಾದವನ್ನು ಪಾತಾಳವೆಂದು, ಕಟಿ ಪ್ರದೇಶವನ್ನು ಮೃತ್ಯುಲೋಕವೆಂದು, ಶಿರಸ್ಸನ್ನು ಸ್ವರ್ಗ ಎನ್ನುವುದು ಹಾಗೆ ಪ್ರಾಜ್ಞರು ವಿಂಗಡಣೆ ಮಾಡಿದರು.
ಹಾ ಹಾ ಓಹೋ.
ಈ ಪ್ರಪಂಚದಲ್ಲಿ ಅಲ್ಲ, ಈ ತ್ರೈಭುವನದಲ್ಲಿ ಸ್ವರ್ಗ ಎನ್ನುವುದು ಜ್ಯೇಷ್ಠವಾಗಿದೆ, ಶ್ರೇಷ್ಠವಾಗಿದೆ. ಖಂಡಿತಕ್ಕೂ ಸಂತೋಷವಾಗ್ತದೆ. ಪ್ರಪಂಚದಲ್ಲಿ ಸಾಧನೆಯನ್ನು ಮಾಡಬೇಕು ಅಂತಾದರೆ ಎರಡು ವಿಧ, ಕಾಠಿಣ್ಯ ಮತ್ತು ಕಾರುಣ್ಯ.
ಹಾ
ಕಾರುಣ್ಯ ಮಾರ್ಗವೇ ಲೇಸೆನ್ನುವ ಹಾಗೆ ಮೇಘವಂತ ಪರ್ವತವನ್ನು ಸೇರಿ ಶತಾಧ್ವರವನ್ನು ಮಾಡಿ ಅದರಿಂದ ಈ ಪೀಠ ಎನ್ನುವುದು ನನ್ನ ಪಾಲಿಗೆ ದೊರೆತಿದೆ.
ಹಾ ಹ್ಮ್
ದೇವೇಂದ್ರ ನಾಮಕನಾಗಿ ಇಲ್ಲಿ ಮೆರೆದಾಡುತ್ತಾ ಇದ್ದೇನೆ.
ಹಾ
ಇಲ್ಲ ಆಳ್ವಿಕೆಯನ್ನು ನಡೆಸಿಕೊಂಡು ಬಂದಿದ್ದೇನೆ. ಸಪ್ತ ದಿಕ್ಪಾಲಕರಲ್ಲಿ ಒಬ್ಬನಾಗಿ ಅಷ್ಟದಿಕ್ಪಾಲಕರಿಗೆ ಶ್ರೇಷ್ಠನಾದಂತಹ ದೇವೇಂದ್ರನ ನಾಮಕ ನಾನು.
ಹಾ
ಇನ್ನೂ ನಮ್ಮ ಸ್ವರ್ಗಲೋಕವನ್ನು ನೋಡುವಾಗ ಎಲ್ಲಿಲ್ಲದ ಸಂತೋಷ ಭಾವನೆ. ಕವಿಗಳು ವರ್ಣಿಸಿದಂತ ರೀತಿಯ ಹಾಗೆ ಪರುಷ ಬಂಗಣದ ಕರು ಸುರಭಿ ಕರಹಂ ಕಲ್ಪ ತರುವಣಂ ಸ್ವರ್ಗನಿದ ದೇಶಂ ಅಮರಾವತಿಯ ಪುರದುರ್ಗ ಮೇರುಕೇರಿ ಶೈರ್ಯ ಸಚಿರಾಣಿ ಸುತದಿಯಂತಹ ರಂಬೆ ಸೂಳೆ ಐರಾವತ ಕರಿ ವಜ್ರಾಯುಧ ನವನಿಧಿ ಭಂಡಾರ ಪ್ರವೇತಂ ನಭವಂ ದೇವೇಂದ್ರ ಎನ್ನುವುದಾಗಿ ಹೇಳಿದರು. ಕೇಳುವಾಗಲೂ ನೋಡುವಾಗಲೂ ಸಂತೋಷವು ನನ್ನ ಪಾಲಿಗುಂಟು. ಎಂದಿನಂತೆ ಓಲಗವನ್ನು ಕೊಟ್ಟಾಗಿದೆ. ಅದ್ಯಾರದು ಬರುತ್ತಾ ಇರುವುದು?
ಇಂದ್ರಲೋಕದ ಒಡೆಯ ನಮೋ ನಮಃ ನಮೋ.
ಶುಭವಾಗಲಿ, ಎದ್ದೇಳು.
ಓಡೋಡಿ ಬಂದೆ, ಓಡೋಡಿ ಬಂದೆ.
ಕೇಳು ನಿರ್ಜರದಿನಾಥ, ಕೇಳು ನಿರ್ಜರದಿನಾಥ, ಎನಗಾದ ಭಂಗ ಪೇಳಲರಿದು ಲೋಕವಿಖ್ಯಾತ, ಎನಗಾದ ಭಂಗ ಪೇಳಲರಿದು ಲೋಕವಿಖ್ಯಾತ. ಕಾಲಾಬ್ಧಿಯ ಮಥನದಿ ನೀವೆಲ್ಲರೂ ಪಾಲಿಸಿದ ಜಯು ಹಾಳಾಗಿಂದಿಗೆ.
ಅದರ ಒಡೆಯ
ಕಾಲಾಬ್ಧಿಯ ಮಥನದಿ ನೀವೆಲ್ಲರೂ ಪಾಲಿಸಿದ ಜಯ ಹಾಳಾಗಿಂದಿಗೆ. ಕೇಳು ನಿರ್ಜರರ ದಿನಾಥ, ಕೇಳು.
ನಾಗಲೋಕದ ಒಡೆಯ ಓ ಸುರಪಾಲ, ತಮ್ಮ ಪವಿತ್ರವಾಗಿರುವ ಪಾದಾರವಿಂದಕ್ಕೆ ನಮೋ ನಮಃ ನಮೋ.
ಶುಭವಾಗಲಿ, ಎದ್ದೇಳು.
ಇದು ನಾನ್ಯಾರು ಅಂತ ಗೊತ್ತಾಯ್ತಾ?
ಯಾರು ಅಂತ ಅವಸರದಿಂದ ನೋಡಿದರೆ ಬಹುಶಃ ಬಂದದ್ದು ಬಹಳ ಅವಸರದಿಂದ ನೀನು ಅಲ್ವಾ?
ಅವಸರದಿಂದಲೇ ಬಂದದ್ದು.
ಹಾಗಾಗಿ ಮತ್ತಾರು ಅಲ್ಲ, ರಾಹು.
ಹೌದು.
ಆಶ್ಚರ್ಯ ಮತ್ತೇನಲ್ಲ. ಇಂದಿನ ದಿವಸ ಯಾವುದು ಅಂತ ನೋಡಿದರೆ ಅಮಾವಾಸ್ಯೆಯ ದಿವಸ.
ಹೌದು.
ನೇರವಾಗಿ ಸೂರ್ಯನಿಗೆ ಗ್ರಹಣವನ್ನು ಹಿಡಿಯಲಿಕ್ಕೆ ಅಲ್ಲೂ ಹೋಗಬೇಕಾದಂತ ನೀನು ನಿನ್ನ ಕಾರ್ಯವನ್ನು ಬಿಟ್ಟು ಇತ್ತ ಕಡೆಗೆ ಬಂದಿದ್ದೀಯ ಅಂತ ಆದ ಕಾರಣ ಏನು?
ನನ್ನ ಬದುಕಿನಲ್ಲಿ ವಿರೋಧಿಗಳು ಯಾರು ಅಂತ ಕೇಳಿದ್ರೆ ಒಬ್ಬ ಸೂರ್ಯ, ಒಬ್ಬ ಚಂದ್ರ, ಲೋಕದ ಎರಡು ಕಣ್ಣುಗಳು ಅವರು.
ಅಲ್ವಾ? ಹ್ಮ್
ಹಾಗಂತ ಅಂದು ಸಮುದ್ರ ಮಥನ ಕಾಲದಲ್ಲಿ ಅಮೃತವನ್ನ ಕ್ಷಣ ದೇವತೆಗಳ ವೇಷವನ್ನ ಅಂತೂ ಅಮೃತವನ್ನೇ ಕುಡಿದವನು ನಾನು.
ಅನುಮಾನವೇ?
ಹೇಳಿಕೊಟ್ಟವರು ಯಾರು? ಅವರೇ ಅಲ್ವಾ?
ಹೌದು.
ಹಾಗಾಗಿ ಅವರು ನಾನು ಯಾವತ್ತೂ ಕಾಡ್ತಾ ಇದ್ದೇನೆ.
ಸರಿ ಸರಿ.
ಈ ದಿವಸವೂ ಕಾಡಬೇಕೆನ್ನುವ ಕಾರಣಕ್ಕಾಗಿ ನಾನು ಮುಂದಾದೆ. ಹೋಗಿ ಹೋಗಿ ಸೂರ್ಯನಲ್ಲಿ ಅವನನ್ನ ಹಿಡಿದ್ದೇನೆ, ಬಡಿದ್ದೇನೆ. ನನ್ನ ಕಣ್ಣಿಗೆ ಗೋಚರವಾದದ್ದು ಒಬ್ಬ ಸಣ್ಣ ಬಾಲಕ, ಮೊನ್ನೆ ಹುಟ್ಟಿದ್ದಾನೆ, ನಿನ್ನೆ ಕಣ್ಣು ಬಿಟ್ಟಿದ್ದಾನೆ.
ಏನು? ಹುಡುಗ, ಓಹೋ.
ಈ ದಿವಸ ಇಲ್ಲಿಗೆ ಬಂದು ಮೇಲಕ್ಕೆ ಹಾರಿ ಹೋಗಿ ಹೋಗಿ ಆ ಸೂರ್ಯದೇವನನ್ನೇ ಹಣ್ಣೆಂದು ಭ್ರಮಿಸಿ ಮುಂದಾಗಿದ್ದಾನೆ.
ಅವ ಅಲ್ಲಷ್ಟು ಮಾಡುವುದಕ್ಕೂ ನಿನ್ನ ಕಾರ್ಯಕ್ಕೆ ತೊಂದರೆ ಆಗುವುದಕ್ಕೂ ಕಾರಣ ಏನು?
ಅಲ್ಲದೆ ಹೋದ್ರೆ ನನ್ನ ಕಾರ್ಯಕ್ಕಡ್ಡಿ ಉಂಟಾಯ್ತಲ್ಲ ಅವನಿಂದ.
ಓಹೋ.
ಹಾಗಾಗಿ ಅವನನ್ನ ಪ್ರಶ್ನೆ ಮಾಡಿದೆ, ನಡೆಯಲ ಹುಡುಗ, ಸುಟ್ಟು ಹೋಗ್ತೀಯ ನೀನು, ಅವನನ್ನು ಮುಟ್ಲಿಕ್ಕೆ ಹೋಗಬೇಡ, ಸೂರ್ಯ ಅಂತ ಹೇಳಿದ್ರೆ ಬೆಂಕಿ ಇದ್ದ ಹಾಗೆ.
ಸರಿ ಉಂಟು.
ಹಾಗಾಗಿ ಬುದ್ಧಿ ಹೇಳಿದೆ. ನಾನು ಹೇಳಿದ ಮಾತನ್ನು ಕೇಳುವ ವ್ಯವಧಾನವೇ ಅವನಿಗಿಲ್ಲದೆ ಹೋಯಿತು.
ಹೌದೇ?
ನನ್ನ ಮಾತುಗಳೇ ಅವನಿಗೆ ಪಥ್ಯವಾಗಲಿಲ್ಲ.
ಹಾಗಾಯ್ತ?
ಮಾತು ಮಾತು ಬೆಳೆಯಿತು, ಘನಘೋರ ಯುದ್ಧವೇ ಸಂಭವಿಸಿತು.
ಓಹೋ.
ಹುಡುಗ ಜೋರಿದ್ದ ಒಡೆಯ.
ಹೌದಾ?
ಅವನು ಇನ್ನು ಮುಂದಿನ ದಿವಸದಲ್ಲಿ ಏನು ಮಾಡ್ತಾನೆ, ಏನು ಬಿಡ್ತಾನೆ ಅದು ಹೇಳಲಿಕ್ಕೆ ಆಗುವುದಿಲ್ಲ.
ನೀನು ಏನ್ ಮಾಡ ಬಂದೆ ಈಗ?
ನಾನು ಓಡಿ ಬಂದೆ, ಈ ವಿಷಯವನ್ನು ಹೇಳಲಿಕ್ಕಾಗಿ ಇಲ್ಲಿ ಬಂದೆ ಒಡೆಯ.
ಅಷ್ಟೇ ಮಾಡಿದ್ಯಾ? ಇಷ್ಟೆಲ್ಲ ಆಯ್ತಾ?
ಇಷ್ಟೆಲ್ಲ ಆಯ್ತು.
ಎನಿತಾದುದೆ ಭಂಗಗಳು, ಎನಿತಾದುದೆಯ, ಎನಿತಾದುದೆ ಭಂಗಗಳು, ಆ ದಿನ ಬನ ಬಿಡಿವನಿ ತರುಳು, ಆ ದಿನ ಬನ ಬಿಡಿವನಿ ತರುಳು. ನಿನಗೆ ತಡೆದ ಬಲಕನ ಓರೆನಗೆ ಬಾಳಗೊಡೆಯವನು.
ನಾವು
ಆದ್ರೆ ಸ್ವಲ್ಪ ಜಾಗೃತರಾಗಬೇಕು ನೀವು.
ಯಾಕೆ?
ಮುಂದಿನ ದಿವಸದಲ್ಲಿ ನಿಮಗ ಆ ಬಾಲಕನಿಂದ ಸೂರ್ಯನಿಗೆ ಮಾರಕ, ನಿಮಗೂ ಮಾರಕ ಬಂದ್ರು ಬರಬಹುದು.
ಓಹೋ, ಇಷ್ಟೆಲ್ಲ ಕಾರ್ಯ ಆಯ್ತು ಅಂತಾದ್ರೆ ಆಲೋಚಿಸಲೇಬೇಕು, ಕಾರ್ಯೋನ್ಮುಖರಾಗಲೇಬೇಕು.
ಹೌದು, ಹೌದೌದೌದು.
ನಿನ್ನ ಕಾರ್ಯಕ್ಕೆ ಅಡ್ಡಿ ತಂದಿದ್ದಾನೆ, ನೀನು ಚಿಂತಿಸುವಂತ ಅಗತ್ಯ ಇಲ್ಲ.
ಮತ್ತೆ ಹಾ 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 ಹಾ
ಬಾಲಕ ಯಾವ ರೀತಿ ಮುಂದುವರೆದಿದ್ದಾನೆ, ಹೇಗಿದ್ದಾನೆ, ಒಂದೆಡೆಯಲ್ಲಿ ಒಂದು ಕ್ಷಣದಲ್ಲಿ ಬುದ್ಧಿ ಮಾತನ್ನು ಹೇಳಿ ಅವನನ್ನು ಮನೆಗೆ ಕಳಿಸುವ ಜವಾಬ್ದಾರಿ ನಿನ್ನದು.
ಹಾ ಹಾ. ಅಲ್ಲ, ನಾ ಏನೋ ನನಗೆ ಮಿಲುಕದ ಬುದ್ಧಿಯನ್ನು ಅವನಿಗೆ ಹೇಳಿದ್ದೇನೆ.
ಸರಿ ಉಂಟಪ್ಪ,
ಈಗ ನೀವು ಒಂದು ಬುದ್ಧಿ ಮಾತು ಹೇಳಿ.
ಆದ್ರೂ ಕೇಳಲಿಲ್ಲ.
ಕೇಳಿಲ್ಲಮ್ಮ.
ನಾನೇನು ಅಂತ ನೋಡ್ತೇನೆ ಆ ಕಡೆಯಲ್ಲಿ,
ನಮೋ ನಮಃ.
ಏನು ಅಂತ ನೋಡ್ತೇನೆ.